ಸೊ ಗೈಸ್, ಇವತ್ತಿನ ಟಾಪಿಕ್ಕು ರೇಷ್ಮೆ ಹುಳು. ರೇಷ್ಮೆ ಹುಳು ಇಂದ ಏನ್ ಪ್ರಯೋಜನ, ಏನ್ ಯೂಸಸ್ಸು, ಇದನ್ನ ಯಾವ ತರ ಸಾಕಾಣಿಕೆ ಮಾಡೋದು, ಮತ್ತೆ ಇದರಿಂದ ಏನೇನ್ ಯೂಸಸ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಇದು ಇವತ್ತು ನಾನು ಇಲ್ಲಿ ಕೋಲಾರಲ್ಲಿ ಇದ್ದೀನಿ, ಊರಲ್ಲಿ ನಮ್ಮ ಮಾವನ ಮನೇಲಿ. ಸೊ ನಮ್ಮ ಮಾವ ಇದನ್ನ ತುಂಬಾ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ, ತುಂಬಾ ಅನುಭವಸ್ಥರು ಅವರು. ಸೊ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಇದ್ರ ಬಗ್ಗೆ, ರೇಷ್ಮೆ ಹುಳು ಬಗ್ಗೆ.
ನೋಡಮ್ಮ, ಇದು ಮರೆ ಹೆಂಗೆ ಆಗೋದಂದ್ರೆ ಫಸ್ಟ್ ಮೊಟ್ಟೆ ತಗೊಂಬರ್ಬೇಕು, ಒಂದು ಗಂಡು ಒಂದು ಹೆಣ್ಣು ಅಂತ. ಮೊಟ್ಟೆ ತಗೊಂಬಂದು ಅದು 5-9 ದಿವಸ ಆದ್ಮೇಲೆ ಮೊಟ್ಟೆ ಅದು ಚಿಟ್ಟೆ ಆಗ್ತದೆ.
ಮೊಟ್ಟೆನ ಶಾಖೆ ಏನೋ ಮಾಡೋದು. ಹ್ಮ್
ಆ ಚಿಟ್ಟೆ ಮರಿಗಳೆರಡೂ ಹೆಣ್ಣು ಗಂಡು ಅಂತ ಎಲ್ಲ ಸಪ್ರೇಟ್ ಸಪ್ರೇಟ್ ಇದು ಮಾಡಿ ಮತ್ತೆ ಒಂದೇ ಬಾಕ್ಸಲ್ಲಿ ಹಾಕಿ ಕ್ರಾಸ್ ಮಾಡಿ ಅದು ಚಿಟ್ಟೆ ಆಗ್ತದೆ.
ಹ್ಮ್
ಚಿಟ್ಟೆ ಆದ್ಮೇಲೆ 9ರಿಂದ 10-11 ದಿವಸಕ್ಕೆ ಮತ್ತೆ ಮರಿ ಆಗ್ತದೆ.
ಹ್ಮ್ ಹ್ಮ್
ಮರಿ ಆದ್ಮೇಲೆ ನಾವೆಲ್ಲ ಅದನ್ನೆಲ್ಲ ಸೊಪ್ಪಾಕಿ ಒಂದು ಬಾಕ್ಸಲ್ಲಿ ನೀಟಾಗಿ ಇದನ್ನ ಸೊಪ್ಪಾಕಿ ಎಲ್ಲ ಉದುರಿಸ್ಕೊಂಡು ನೀಟಾಗಿ ಆಮೇಲೆ 5 ದಿವಸಕ್ಕೆ ಒಂದು ಜ್ವರಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಒಂದು ಜ್ವರಕ್ಕೆ ಬಂದ್ಮೇಲೆ ಮತ್ತೆ ಜ್ವರದಲ್ಲಿ 2 ದಿವಸ ಇರುತ್ತೆ.
ಹ್ಮ್ ಒಂದು ಸರಿ ಹುಳುಕ್ ಜ್ವರ ಬಂದ್ರೆ 2 ದಿವಸ ಇರತ್ತೆ.
2 ದಿವಸ 2 ದಿವಸ ಇರುತ್ತೆ.
ಹ್ಮ್. ಆ ಜ್ವರದಲ್ಲಿರೋ ಟೈಮಲ್ಲಿ ಸೊಪ್ಪನ್ನು ತಿನ್ನಲ್ಲ.
2 ದಿವಸ ಆದ್ಮೇಲೆ ಅಲ್ಲಿ ಸೊಪ್ಪು ಹಾಕಂಗಿಲ್ಲ, ಸೊಪ್ಪು ತಿನ್ನಲ್ಲ, ಸೊಪ್ಪು ಹಾಕಂಗಿಲ್ಲ.
ಹಾ. ಹ್ಮ್. ಸೊ ಅಂದ್ರೆ ಮಾಮೂಲಿಯಾಗಿ ಜನಕ್ಕೆ ಯಾವ ತರನೋ ಅದೇ ತರ.
ಮತ್ತೆ ಏನಾದ್ರು ಅದಕ್ಕೆ ಸುಣ್ಣ ಪೌಡ್ರ, ಅದಕ್ಕೆ ಸುಣ್ಣ ಪೌಡ್ರ ಏನಾದರೂ ಹಾಕ್ಬೋದು.
ಹ್ಮ್
ಸ್ವಲ್ಪ ಚಳಿಗಾಲದಲ್ಲಿ, ಬೇಸಿಗೆಯಲ್ಲಿ ಏನು ಹಾಕಲು ನಡೀತದೆ.
ಹ್ಮ್
ಮಳೆಗಾಲದಲ್ಲಿ ಸ್ವಲ್ಪ ಯೂಸ್ ಮಾಡ್ಕೊಬೇಕು ಸುಣ್ಣ ಎಲ್ಲಾನು.
ಹ್ಮ್
ಮತ್ತೆ ಆಮೇಲೆ 2 ದಿವಸ ಆದ್ಮೇಲೆ ಮತ್ತೆ ಸೊಪ್ಪು ಹಾಕಿದ್ರೆ 3 ದಿವಸ ಆದ್ಮೇಲೆ ಮತ್ತೆ 4ನೇ ದಿವಸ 2 ಜ್ವರಕ್ಕೆ ಬಂದಾಗುತ್ತೆ.
ಹ್ಮ್
4ನೇ ದಿವಸ 2 ಜ್ವರ ಬಂದಾಗ ಅವು 2 ದಿವಸ, 1 ದಿವಸ 2 ದಿವಸ ಜ್ವರದಲ್ಲಿ ಇರ್ತವೆ. ಮತ್ತೆ ಮಾಮೂಲಿಯಾಗಿ ಸೊಪ್ಪು ತಗೊಂಬಂದು 2 ದಿವಸ ಆದ್ಮೇಲೆ ಒಂದು 3-4 ದಿವಸ ಆದ್ಮೇಲೆ ತಿರ್ಗಿ 3 ಜ್ವರಕ್ಕೆ ಬರ್ತವೆ.
ಹ್ಮ್
3 ಜ್ವರಕ್ಕೆ ಬಂದಾಗ ಮತ್ತೆ ಮಾಮೂಲಿ 2 ದಿವಸ ಇರ್ತವೆ. ಮತ್ತೆ ಮಾಮೂಲಿ 2 ದಿವಸ ಆದ್ಮೇಲೆ ಮತ್ತೆ 4 ದಿವಸ ಆದ್ಮೇಲೆ 4 ಜ್ವರಕ್ಕೆ ಅಂತ ಬರ್ತವೆ. ಮತ್ತೆ ಮಾಮೂಲಿ ಹಣ್ಣಾಗೋದು, ಅದೇ ಮಾಮೂಲಿಯಾಗಿ ಹಣ್ಣಾಗ್ತವೆ.
ಹ್ಮ್
ಅವಾಗ ಒಂದ್ 2 ದಿವಸ ಜ್ವರದಲ್ಲಿ ಇರ್ತವೆ.
ಹ್ಮ್
ಮತ್ತೆ 2 ದಿವಸ ಆದ್ಮೇಲೆ ನಾವು ಸೊಪ್ಪು ಕೊಟ್ಟಾಗಿಂದ 7ರಿಂದ 8 ದಿವಸ 9 ದಿವಸಕ್ಕೆ ಎಲ್ಲ ಹಣ್ಣಾಗಿ ಪೂರ್ತಿ ಗೂಡು ಕಟ್ತದೆ. ಮತ್ತೆ 7 ದಿವಸಗಳಿಗೆ ನಾವು ಮಾರ್ಕೆಟ್ ತಗೊಂಡು ಹೋಗ್ತೀವಿ. ಮಾರುಕಟ್ಟೆಯಲ್ಲಿ ಅದನ್ನ ರೇಷ್ಮೆ ತೆಗೆಂತವರು ಎಲ್ಲ ತಮ್ಮಲ್ಲಿ ಖರೀದಿ ಮಾಡಿ ಅದನ್ನ ತಗೊಂಡೋಗಿ ಡೀಲರ್ ಸಿಗ್ತದೆ ಅವ್ರು ತಗೊಂಡೋಗಿ ಮತ್ತೆ ನೀರು ಬಿಸಿ ನೀರಲ್ಲಿ ಹಾಕಿ ಮತ್ತೆ ರಾಟೆ ಇದಕ್ಕೆ ಹಾಕಿ ಮಿಷಿನಲ್ಲಿ ತೆಗೆದು ದಾರ ತೆಗೆದು ಮತ್ತೆ ನೂಲು ಮಾಡಿ ಎಲ್ಲ ರೇಷ್ಮೆ ನೀಟಾಗಿ ಇದು ಮಾಡಿ ಮತ್ತೆ ರೇಷ್ಮೆ ಮೇಯಕ್ಕಂತ ಯಾರ್ಯಾರು ಅದಕ್ಕೆ ಇದಿರ್ತಿತ್ತೋ ಅವರಿಗೆ ಸ್ವಲ್ಪ ಇಟ್ಕೊಂಡು ಮಾರಾಟ ಮಾಡ್ತಾರೆ.
ಯಾರು ಡೀಲರ್ಶಿಪ್ಸ್ ಇರ್ತಾರೆ. ಹ್ಮ್. ಅದನ್ನ ದಾರ ತೆಗೆದು.
ಅದೆಲ್ಲ ರೇಷ್ಮೆ ಬಟ್ಟೆ, ರೇಷ್ಮೆ ಸೀರೆ, ರೇಷ್ಮೆ ಪಂಚೆ, ಪ್ರತಿಯೊಂದು ರೇಷ್ಮೆಯಿಂದ ಏನೇನು ಆಗ್ತದೆ ಎಲ್ಲ ರೇಷ್ಮೆ ಹುಳಿಂದನೇ ಬರೋದು, ತಯಾರಾಗೋದು.
ಹ್ಮ್
ಅದನ್ನೆಲ್ಲ ಮಾಡ್ಬೇಕಂದ್ರೆ ಗೂಡು ಕಟ್ಟಬೇಕು ಒಂದು ತಿಂಗಳಾಗುತ್ತೆ. 30 ದಿವಸಕ್ಕೆ ನಮ್ಮ ಕಾಸು ನಮ್ಮ ಕೈಯಲ್ಲಿ ಬರುತ್ತೆ.
ಹ್ಮ್
ಒಂದು 50 ಪಟ್ಟೆ ಮೇಯಿಸಿದ್ರೆ ಒಂದು 40,000 45,000 ಆಗುತ್ತೆ. ಎಲ್ಲ ಸ್ವಂತ ಸೊಪ್ಪಿದೆ ಒಂದು 40,000 ಉಳಿತದೆ. ನಾವು ಬೇರೆ ಕಡೆಯಿಂದ ಸೊಪ್ಪು ತಗೊಂಬಂದು ಹಾಕಿದ್ರೆ ಒಂದು 20,000 25,000 ನಮಗೆ ಆದಾಯ ಕೊಡ್ತದೆ.
ಉಳ್ಕೊಳ್ಳೋದು.
50 ಮಟ್ಟ ಇದೆ, ಆರಾಮಾಗಿ ಒಂದು ಇಬ್ಬರಿದ್ರೆ ಆರಾಮಾಗಿ ಮೇಂಟೈನ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ.
ಸೊ ಸೊಪ್ಪು ನಮ್ಮ ತೊಂದ್ರೆ ಇಲ್ಲ. ಇದಕ್ಕೊಂದ್ ದಿನಕ್ಕೆ ಒಂದರಿಂದ ಒಂದೂವರೆ ಅವರ್, ಒಂದರಿಂದ 1.5 hour, 3 times ಅಲ್ಲೂ ಒಂದರಿಂದ 1.5 ಗಂಟೆ ಅಷ್ಟು.
2-3 ಟೈಮ್, ಬೆಳಗ್ಗೆ 6 ಗಂಟೆಗೆ, ಮಧ್ಯಾಹ್ನ ಬೆಳಗ್ಗೆ 6 ಗಂಟೆಗೆ ಒಂದು ಹಾಫ್ ಅನ್ ಅವರು, 11 ಗಂಟೆ 12 ಗಂಟೆ ಒಂದು ಹಾಫ್ ಅನ್ ಅವರ್, ಸಾಯಂಕಾಲ 6:30 7 ಗಂಟೆ ಒಂದು ಹಾಫ್ ಅನ್ ಅವರ್ ಕೆಲಸ.
ಸೊ ದಿನ ಪೂರ್ತಿ ಬರೀ 1.5 ಗಂಟೆ ಕೆಲಸ ಇದಕ್ಕೆ.
1.5 ಗಂಟೆ ಕಟ್ಟ ಸೊಪ್ಪಿಗೆ ಹೋದಾಗ ಬೆಳಿಗ್ಗೆ ಒಂದು ಒನ್ ಅವರ್ ಕೆಲಸ ಮಾಡಿಬಿಟ್ರೆ 3 ಟೈಮ್ಗೂ ಬೇಕಾದ್ರೆ ತಗೊಂಬರ್ಬೋದು. ಇಲ್ಲಾಂದ್ರೆ 2 ಟೈಮ್ ಅಂದ್ರೆ
1 ಅವರ್ ಸೊಪ್ಪನ್ನ ಕುಯ್ಕೊಂಡ್ ಬಂದ್ರೆ 3 ಟೈಮ್ಗಾಗಷ್ಟು ಆಗತ್ತೆ.
ಆಗುತ್ತೆ. ಇಲ್ಲಾಂದ್ರೆ ಬೆಳಿಗ್ಗೆ ಒಂದು ಹಾಫ್ ಅನ್ ಅವರ್, ಸಾಯಂಕಾಲ ಒಂದು ಹಾಫ್ ಅನ್ ಅವರ್ ಕಟಾವು ಮಾಡ್ಕೊಂಡು
ಇಲ್ಲ ಬೆಳಗ್ಗೆ 1 ಅವರ್ ಟೈಮ್ ಕೊಡಕ್ ಆಗಲ್ಲ ಅಂತಂದ್ರೆ ಸಂಜೆ ಒಂದ್ ಅರ್ಧ ಗಂಟೆ, ಬೆಳಗ್ಗೆ ಒಂದ್ ಅರ್ಧ ಗಂಟೆ ತಗೊಂಡ್ ಬಂದು ಮಾಡ್ಕೋಬಹುದು.
ಒಂದು ಹಾಫ್ ಅನ್ ಅವರ್ ಅರ್ಧ ಗಂಟೆ ಕೆಲಸ ಮಾಡಿದ್ರೆ ಮುಗಿಯಿತು. ಆರಾಮಾಗಿ ಮನೆಯಲ್ಲಿ ಆರಾಮಾಗಿರ್ಬೋದು.
ಸೊ ಇದು ಮನೆಯಲ್ಲಿ ಗಂಡಸರ ಸಹಾಯ ಬೇಕು ಅಂತಾನೂ ಏನೂ ಇಲ್ಲ, ಬರೀ ಲೇಡೀಸೇ ಯಾರಾದ್ರೂ ಇದ್ರೂನು ಒಂದ್ 50 ಮೊಟ್ಟೆ ಮೇಯ್ಸೋದು ತುಂಬಾನೇ ಈಸಿ, ಆರಾಮಾಗಿ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ತುಂಬಾ ಕಾಸು ಬರ್ತದೆ.
ಸೊ ಹಳ್ಳಿಯಲ್ಲಿ ಇರೋಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ, ಒಳ್ಳೆ ಆದಾಯ ಅಂತೂ ಇದೆ. ಇದು ಮೂರನೇ ಜ್ವರದಲ್ಲಿ ಇರುವಂತ ಹುಳು ಇದು.
3 ಜನ ಇದ್ದಿರುತ್ತೆ,
3 ಜ್ವರ ಅಂದ್ರೆ ಜ್ವರ ಆಗಿ ಬಿಟ್ಟು ಇದು ಒಂದ್ ದಿವ್ಸ ಆಗಿದೆ.
ಒಂದ್ ದಿವಸ ಆಗ್ತದೆ.
ಸೊ ಇವಾಗ ನೋಡಿ ಈ ತರ ಇದೆ ಹುಳು. ಈ ಸ್ಟೇಜ್ ಆದ್ಮೇಲೆ ಬೇಗ ಬೇಗ ಗ್ರೋತ್ ಆಗತ್ತೆ. ಸೊ 3 ಜ್ವರದ ಇದ್ರಲ್ಲಿ ಈ ತರ ಇರತ್ತೆ ಹುಳು. ನೋಡಿ, ರೇಷ್ಮೆ ಹುಳು ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡಿ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಹಳ್ಳಿ ಜೀವನ ತುಂಬಾನೇ ಅದ್ಭುತ. ಹಳ್ಳಿಯಲ್ಲೂ ತುಂಬಾ ಒಳ್ಳೆ ಆದಾಯ ಎಲ್ಲ ಇದೆ, ಬಟ್ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಈ ತರ ಯಾರಿಗಾದ್ರೂ ಐಡಿಯಾ ಇತ್ತು, ಇಲ್ಲ ಯಾರಾದ್ರೂ ಸ್ವಲ್ಪ ಹೆಣ್ಮಕ್ಳಿಗೆ ಸ್ವಲ್ಪ ಜಾಗ ಇತ್ತು ಅಂದ್ರೆ ಆರಾಮಾಗಿ ಮಾಡುವಂತ ಕೆಲ್ಸ ಇದು, ಆರಾಮಾಗಿ ಮಾಡ್ಕೋಬೋದು. ಸೊ ಕಂಪ್ಲೀಟ್ ಇದು ಪ್ರೋಸೆಸ್ ಒಂದ್ ತಿಂಗಳ ಪ್ರೋಸೆಸ್ ಅಲ್ವಾ?
ಹಾ, ಒಂದ್ ತಿಂಗಳು ಪ್ರೋಸೆಸ್ ಅಷ್ಟೇ.
ಒಂದ್ ತಿಂಗಳ ಪ್ರೋಸೆಸ್. ಸೊ ಮೊಟ್ಟೆಯಿಂದ ಅದು ಗೂಡ್ ಆಗಿ ಮಾರ್ಕೆಟ್ಗೆ ಹೋಗೋ ತನಕ ಒಂದ್ ತಿಂಗಳು ಪ್ರೋಸೆಸ್ ನಡೆಯುತ್ತೆ ಇದು.
ಹಾ, ಮೊಟ್ಟೆಯಿಂದ ಒಂದ್ ತಿಂಗಳು ಪ್ರೋಸೆಸ್ ಅಷ್ಟೇ.
ಸೊ ಹೆಣ್ಮಕ್ಳೆಲ್ಲ ಲಕ್ಷ ಲಕ್ಷ ಸಾವಿರ ಸಾವಿರ ಕೊಟ್ಟು ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳನ್ನ ತಗೊಂಡು ಮಿಂಚ್ತಾ ಇರ್ತೀವಿ ಎಷ್ಟು ಖುಷಿಯಾಗಿ ಫಂಕ್ಷನ್ಸ್ ಅಲ್ಲಿ. ಸೊ ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಂತ, ರೈತರು ಇಷ್ಟೆಲ್ಲ ಕಷ್ಟ ಪಡ್ತಾರೆ ಅಂತ ಎಷ್ಟೊಂದ್ ಜನ ಹೆಣ್ಮಕ್ಳಿಗೆ ಗೊತ್ತೇ ಇರಲ್ಲ. ಸೊ ವಿಡಿಯೋ ನೋಡ್ತೀರಾ ಎಲ್ಲರೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.
ಇವತ್ತು ರೈತರಿಂದನೇ ಎಲ್ಲ ಪ್ರತಿಯೊಂದು ಯಾವುದು ಬೇಕಾದ್ರೂ ರೈತರು, ಎಲ್ಲ ರೈತರಿಂದನೇ ಎಲ್ಲ ಆದಾಯ.
ನಿಮ್ಗೆ ಇನ್ನೂ ಯಾವ ತರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಸೊ ಅದೇನಾದ್ರೂ ನನ್ನಿಂದ ಸಾಧ್ಯ ಆದ್ರೆ ನಾನು 100% ಪ್ರಯತ್ನ ಮಾಡ್ತೀನಿ. Thank you for watching.